ಭಾರತ ಮಜ್ಲಿಸ್ ಎ ಇತ್ತಹಾದುಲ್ ಮುಸ್ಲಿಮೀನ್ ಪಕ್ಷವು Shivamogga ಜಿಲ್ಲೆ ಹಾಗೂ ರಾಜ್ಯದಲ್ಲಿ ನಡೆಯುವ ಎಲ್ಲ ಚುನಾವಣೆಗಳಲ್ಲೂ ಸ್ಪರ್ಧಿಸಲು ಸಜ್ಜಾಗಿದೆ ಎಂದು ಜಿಲ್ಲಾಧ್ಯಕ್ಷ ಅಬ್ದುಲ್ ನವೀದ್ ಹೇಳಿದ್ದಾರೆ. Shivamogga ದ ಪ್ರೆಸ್ ಟ್ರಸ್ಟ್ನಲ್ಲಿ ಪತ್ರಿಕಾ ಭವನದಲ್ಲಿ ಮಾತನಾಡಿರುವಂತಹ ಅವರು, ಜಿಲ್ಲಾ ಘಟಕದ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಗಿದೆ. ಮೊಹಮ್ಮದ್ ವಸೀಕ್ ಅವರು ನಗರ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಯುವ ಘಟಕ ಜಿಲ್ಲಾಧ್ಯಕ್ಷರಾಗಿ ಮೊಹಮ್ಮದ್ ರಫಿ ಆಯ್ಕೆಯಾಗಿದ್ದಾರೆ ಅಂತ ಹೇಳಿದರು. ಎಲ್ಲ ಸಾಮಾಜಿಕ ಕಾಳಜಿಗಳ ಬಗ್ಗೆ ನಮ್ಮ ಪಕ್ಷ ಮಾತನಾಡಲಿದೆ. ಎಲ್ಲರಿಗೂ ಸಮಾನ ಅವಕಾಶ ಸಿಗಬೇಕು ಎಂಬುದು ನಮ್ಮ ಆಶಯ ಅಂತ ಹೇಳಿದ ಅವರು, ರಾಜ್ಯದಲ್ಲಿ ವಕ್ಫ್ ಮಂಡಳಿಯ ಅವ್ಯವಹಾರಗಳ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ, ನಾವು ಮಾತಾಡ್ತೇವೆ ಅಂತ ಹೇಳಿದ್ರು.
ಈಗ ಸುಮಾರು ಒಂದೆರಡು ಮೂರು ತಿಂಗಳಿಂದ ನಗರ ಸಮಿತಿ ಹಾಗೂ ಜಿಲ್ಲಾ ಯುವಕ ಘಟಕದ ಸಮಿತಿಗಳ ರಚನೆಯಾಗಿದ್ದು, ಇವರು ಇನ್ನ ಮೇಲೆ ನಮ್ಮ ನಗರ she Shivamogga ನಗರದ ಎಲ್ಲ ವಾರ್ಡ್ಗಳಲ್ಲೂ ಕೆಲಸ ಮಾಡಿ, ಯುವ ಘಟಕ ಜಿಲ್ಲೆ ಜಿಲ್ಲೆಯ ಲೆಕ್ಕಾಚಾರ ಕೆಲಸ ಮಾಡಿ ಮುಂದಿನ ಚುನಾವಣೆಗಳಲ್ಲಿ ಸ್ಪರ್ಧಿಸಲು ಪೂರ್ ಸಂಪೂರ್ಣವಾಗಿ ತಯಾರಾಗಿರ್ತಾರೆ. ಇವರು ಇವರ ಇವ್ರ ಟೀಮ್ಗಳಲ್ಲಿ ಜಿಲ್ಲಾ ನಗರ ಸಮಿತಿಯಲ್ಲಿ ಅಧ್ಯಕ್ಷರಾದ ಮೊಹಮ್ಮದ್ ವಸೀಫ್, ಉಪಾಧ್ಯಕ್ಷರು ಮೊಹಮ್ಮದ್ ಸುಹೇಲ್, ಮುನವರ್ ಪಾಷಾ, ಪ್ರಧಾನ ಕಾರ್ಯದರ್ಶಿಯಾಗಿ ಸುಬಾನ್, ಕಾರ್ಯದರ್ಶಿಯಾಗಿ ಅಬ್ದುಲ್ ಗನಿ, ಕಾರ್ಯದರ್ಶಿ ಮುಜಮ್ಮಿಲ್ ಖಾನ್, ಉಸ್ಮಾನ್ ಖಾನ್, ಖಜಾಂಚಿಯಾಗಿ ಇಸ್ಮಾಯಿಲ್ ಜಬೀವುಲ್ಲಾ ಮತ್ತು ಸದಸ್ಯರು. ಎ ಎಂ ಎಂ ಘಟಕದ ಜಿಲ್ಲಾ ಸಮಿತಿ ಸದಸ್ಯರು ಅಧ್ಯಕ್ಷ ಮೊಹಮ್ಮದ್ ರಫಿ, ಉಪಾಧ್ಯಕ್ಷರು ತೌಸೀಫ್ ಅಹಮದ್, ಪ್ರಧಾನ ಕಾರ್ಯದರ್ಶಿ ಹೆಸಮ್ ಬಿನ್ ಸಲೀಮಾ ಸೈಯದ್, ಕಾರ್ಯದರ್ಶಿ ಸೈಯದ್ ಜುನೇದ್ ಅಖ್ತರ್ ಮತ್ತು ಖಜಾಂಚಿ ಮೊಹಮ್ಮದ್ ಖಮರುಜ್ ಖಮರುಜ್ ಜಮಾ. ಇನ್ಮೇಲೆ ಇವರು ಜಿಲ್ಲಾ ಮತ್ತು ನಗರ ಘಟಕಗಳಲ್ಲಿ ಕೆಲಸ ನಿರ್ವಹಿಸ್ತಾರೆ. ಮತ್ತು ಮುಂದೆ ಮತ್ತು ಮುಂದೆ ಬರುವಂಥ ದಿನಗಳಲ್ಲಿ ಸಲು A I M I M ಜಿಲ್ಲಾ ಸಮಿತಿ ಸಂಪೂರ್ಣವಾಗಿ ಪ್ರಯತ್ನ ಮಾಡ್ತದೆ. ಹಾಗೂ ಮತ್ತು ನಗರಗಳಲ್ಲಿ ಎಲ್ಲ ವಾರ್ಡ್ಗಳೆಲ್ಲ ಏನೇ ಸಮಸ್ಯೆ ಇದ್ದರೂ ನಮ್ಮನ್ನು ಸಂಪರ್ಕಿಸಲು, ನಗರಾಧ್ಯಕ್ಷರಿಗೆ ಸಂಪರ್ಕಿಸಲು, ಯುವ ಘಟಕದ ಅಧ್ಯಕ್ಷರಿಗೆ ಸಂಪರ್ಕಿಸಲು ನಾವು ರಿಕ್ವೆಸ್ಟ್ ಮಾಡ್ತೀವಿ. ಮತ್ತು ಈಗ ಬರೋಂಥ ಚುನಾವಣೆಗಳಲ್ಲಿ M I M M L A candidate ಶಿಗ್ಗಾಂವಲ್ಲೂ ಪ್ರಯತ್ನ ನಡೀತಾ ಇದೆ. ಶಿಗ್ಗಾಂವಲ್ಲೂ ಪ್ರಯ ಟೀಮ್ಗಳು ರೆಡಿ ಮಾಡ್ತಾಯಿದ್ವಿ. ಬೈ ಎಲೆಕ್ಷನ್ ಇದೆ ಅಲ್ಲಿ. ಹಾಗಾಗಿ ನಾವು Shivamogga ದಿಂದ ಒಂದು ಇಬ್ಬರು ಮೂರು ಜನ ಭಾಳ ಓಡಾಡಿ ಪ್ರಯತ್ನ ಮಾಡ್ತಾಯಿದ್ದೀವಿ ಅಲ್ಲಿ ಶಿಗ್ಗಾಂವ್ ಬೈ ಎಲೆಕ್ಷನಿಗೆ ಕಂಟೆಸ್ಟ್ ಮಾಡಲು. ಹಾಗೂ ನಮ್ಮ ರಾಜ್ಯ ಕದಲ್ಲಿ ವಕ್ಫ್ ಸಮಿತಿ ಭಾಳ ಆಳ ಇದೆ. ವಕ್ಫ್ ಎಲ್ಲ ಸ್ಕ್ಯಾಮ್ಗಳು ಹೇಳ್ತಾರೆ, ಆದರೆ ವಕ್ಫ್ ಸ್ಪ್ಯಾಮ್ ಸ್ಕ್ಯಾಮ್ ಬಗ್ಗೆ ಯಾರೂ ಚರ್ಚೆನೇ ಮಾಡಲ್ಲ. ಮೈನಾರಿಟೀಸ್ ಆಗಲಿ ಮತ್ತು ಸರ್ಕಾರ ಆಗಲಿ ಇದ್ರ ಬಗ್ಗೆ ಗಮನನೇ ಹರಿಸಲ್ಲ. ಹಾಗೆ ಮತ್ತು ಜಿಲ್ಲಾ ವಕ್ಫ್ ಬೋರ್ಡು ಚೇರ್ಮನ್ ಆಗಿದ್ರು ಅವ್ರು ಏನೂ ಕೆಲಸ ಮಾಡ್ತಿಲ್ಲ. ಎಲ್ಲ ಆಡಿಟ್ ರಿಪೋರ್ಟ್ ಯಾವುದೂ ಇಲ್ಲ, ಸುಮಾರು ವರ್ಷಗಳಿಂದ ಪೆಂಡಿಂಗ್ ಇದೆ. ಅವ್ರು ಸುಮ್ಮನೆ ಸರ್ಕಾರಿ ಸಂಬಳಗಳು ತೊಗೊಳ್ತಾ ಇದ್ದಾರೆ ಅಂತ ನಮಗೆ ಅನಿಸ್ತಾ ಇದೆ. ದಯವಿಟ್ಟು ಸರ್ಕಾರ ಇದ್ರ ಕಡೆ ಗಮನಿಸಬೇಕು ಅಂತ ನಮ್ಮ ಮನವಿ ಸರ್.
ಆದರೆ ನಿಮಗೆ ಮಜ್ಲಿಸ್ ಇತ್ತಿಹಾದುಲ್ ಮುಸ್ಲಿಮೀನೇ ಪಕ್ಷ ಯಾತಕ್ಕೆ ಸೆಲೆಕ್ಷನ್ ಆಯಿತು ಅಂದರೆ, ಈಗ ಈಗ ಇಡೀ ಇಂಡಿಯಾದಲ್ಲಿ ಪಾರ್ಲಿಮೆಂಟಲ್ಲಿರಲಿ, ಎಲ್ಲರ ಮೀಡಿಯಾ ಹೊರಗಡೆ ಇರಲಿ, ಮೀಡಿಯಾದಲ್ಲಿ ಮಾಧ್ಯಮದ ಪ್ರಕಾರ ಇರಲಿ, ಮಾತಾಡೋದು ಧ್ವನಿ ಅಂದರೆ ಸಂವಿಧಾನ ಅಡಿಯಲ್ಲಿ ಒಬ್ಬರೇ ಇರೋದು, ಅದು ಮುಸ್ ಮಜ್ಲಿಸ್ ಇತ್ತಿಹಾದ್ ಮುಸ್ಲಿಮೀನ್ ಚೇರ್ಮನ್ ಅಸದುದ್ದೀನ್ ಓವೈಸಿ ಸಾಹೇಬ್. ದಲಿತರ ಪ್ರಕಾರ ಮಾತಾಡೋದು, ಎಸ್ ಸಿ ಎಸ್ ಟಿ ಪ್ರಕಾರ, ಒ ಬಿ ಸಿ ಪ್ರಕಾರ, ಎಲ್ಲ ಅಲ್ಪಸಂಖ್ಯಾತರ ಮುಸ್ಲಿಮ್ಸ್ ಅವರ ಪರ ಮಾತಾಡೋದು, ಅವ್ರ ಧ್ವನಿ ಆಗೋದು ಒಂದೇ ಅಂದರೆ ಅವರು ಇತ್ತಿಹಾದುಲ್ ಮುಸ್ಲಿಮೀನ್ ಪಾರ್ಟಿ ಒಂದೇ ಮಾತಾಡ್ತಾ ಇರೋದು. ಅದಕ್ಕೆ ಸಂವಿಧಾನ ಅಡಿಯಲ್ಲಿ ಅವರಿಗೆ ಸೌಲಭ್ಯ ಏನೇನು ಬೇಕು, ಆರ್ಥಿಕ ಪರಿಸ್ಥಿತಿ ಇರಲಿ, ಮತ್ತು ನಿಮಗೆ ರಾಜಕೀಯ ರಾಜಕೀಯ ಅಡಿಯಲ್ಲಿ ರಿಸರ್ವೇಷನ್ ಇರಲಿ, ಅವರಿಗೆಲ್ಲ ಒಂದು ನ್ಯಾಯ ಕೊಡಿಸ್ಬೇಕಂದ್ರೆ ಧ್ವನಿ ಆಗ್ತಾ ಇರೋದು ಅದು ಕಾನ್ಸ್ಟಿಟ್ಯೂಷನ್ the Baba Saheb Ambedkar constitution ಬರೆದಿರೋ ದಾರಿ ದಾರಿಯಲ್ಲಿ ರಿಸರ್ವೇಷನ್ ಸಿಗಬೇಕಂದ್ರೆ ಇದು ಒಂದೇ ಪಕ್ಷ ಧ್ವನಿ ಎತ್ತಿತ್ತರೋದು, ಅದು ಮಜ್ಲಿಸ್ ಇತ್ತಿಹಾದುಲ್ ಮುಸ್ಲಿಮೀನ್ A I M M. ಅದಕ್ಕೆ ನಮಗೆ ಈ ಪಕ್ಷಕ್ಕೆ ಒಂದು ಎಲ್ಲರದ್ದು ಒಂದು ಧ್ವನಿ ಆಗೋಣ ಅಂತ ಹೇಳಿ ನಾವು ಈ ದಿವಸ ಮಜ್ಲಿಸ್ ಇತ್ತಿಹಾದುಲ್ ಮುಸ್ಲಿಮೀನ್ Shivamogga ಘಟಕದ ನಗರ ಅಧ್ಯಕ್ಷ ಆಗಿ ನಾನು ಜವಾಬ್ದಾರಿ ತಗೊಂಡು ಮುಂದಿನ ದಿನದಲ್ಲಿ ಯಾವ್ದಾರ ಒಂದು ಅಲ್ಪಸಂಖ್ಯಾತರಿರಲಿ, ದಲಿತರು ಇರಲಿ, ಮುಸ್ಲಿಮ್ಸ್ ಇರಲಿ, ಒ ಬಿ ಸಿ ಇರಲಿ, ಎಲ್ಲ ಸಮಾಜದ ಜಾತಿ ವರ್ಗ ನಮ್ಮ ದೇಶದಲ್ಲಿ ಯಾರ್ಯಾರಿದ್ದಾರೆ ಕಾನ್ಸ್ಟಿಟ್ಯೂಷನ್ ಅಡಿಯಲ್ಲಿ ನಾವು ಆ ಕೆಲಸ ಮಾಡಬೇಕಂತ, ಅವ್ರ ಧ್ವನಿ ಆಗಬೇಕು, ಆ ಸಮಾಜಕ್ಕೆ ಒಂದು ಧ್ವನಿ ಆಗಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಪಕ್ಷ ಜಾಯ್ನ್ ಆಗ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಏನಿದ್ರು ನಿಮ್ಮ ಮಾಂತ ಮಾಧ್ಯಮ ಮತ್ತು ಮೀಡಿಯಾ ಅವ್ರ ಸಂಪರ್ಕದಲ್ಲಿ ಇಟ್ಕೊಂಡು ನಾವು ಕೆಲಸ ಮಾಡೋಕ್ಕೆ ಸಂವಿಧಾನ ಅಡಿಯಲ್ಲಿ ನಾವು ಎಲ್ಲ ಜಾತಿ ವರ್ಗ ಕೆಲಸ ಮಾಡೋಕ್ಕೆ ರೆಡಿ ಇದ್ದೀವಿ. ಇದಕ್ಕೆ ಒಂದು ತಾವುಗಳು ನಮಗೆ ಅವಕಾಶ ಮಾಡಿ ಕೊಡಬೇಕು, ನಮ್ಮ ಒಂದು ಧ್ವನಿ ಆಗಬೇಕು. ಯಾಕಂದರೆ ಮೀಡಿಯಾ ಅವರು ಒಂದು ಮತ್ತು ರಾಜಕೀಯ ಒಂದು, ಕಾನೂನು ಪೊಲೀಸರು.